ದಿಂದ ಕಣ್ತುಂಬಿಕೊಳ್ಳೋ ಸಿನಿಮಾ. ಇದೀಗ ಈ ಕಣ್ಣಪ್ಪನ ಕಥೆ ಟಾಲಿವುಡ್ನಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾ ಆಗಿ ಸಿದ್ಧವಾಗಿದೆ. ಪ್ರಭಾಸ್ ಹಾಗೂ ವಿಷ್ಣು ಮಂಚು ನಟಿಸಿರೋ ಕಣ್ಣಪ್ಪ ಸಿನಿಮಾದ ಟೀಸರ್ ರಿಲೀಸ್ ಆಗಿದೆ.
ವಾಯುಲಿಂಗವನ್ನು ಕಿತ್ತು ತರಲು ನೀನು ಕಳಿಸಿದ ಐವತ್ತು ಜನ.
ಡಿಕೆ ಶಿವಕುಮಾರ್ ಅವರ ರಾಜಕೀಯ ಹೆಜ್ಜೆಯ ಮುಂದಿನ ಗುರಿ ಮುಖ್ಯಮಂತ್ರಿ ಸಿಂಹಾಸನ. ಅದನ್ನ ದಕ್ಕಿಸಿಕೊಳ್ಳೋದಕ್ಕೆ ಶಕ್ತಿ ಯುಕ್ತಿಯ ಜೊತೆ ಭಕ್ತಿಯ ಹೆಜ್ಜೆ ಇಡ್ತಾ ಇದ್ದಾರೆ ಬಂಡೆ. ಮೊನ್ನೆ ಮೊನ್ನೆಯಷ್ಟೇ ಪ್ರತ್ಯಂಗಿರಾ ದೇವಿ ದರ್ಶನ, ಈಗ ದಕ್ಷಿಣ ಕಾಶಿಯಲ್ಲಿ ಶಿವನ ಆರಾಧನೆ. ಶಿವಲಿಂಗಕ್ಕೆ ಪೂಜೆ ಸಲ್ಲಿಸಿದ ಮರುದಿನವೇ ಡಿಕೆ ಶಿವಕುಮಾರ್ ತ್ಯಾಗದ ಬಗ್ಗೆ ಮಾತನಾಡಿದ್ದೇಕೆ? ತಾವು ಈ ಹಿಂದೆ ಮಾಡಿದ ತ್ಯಾಗವನ್ನ ಈಗ ನೆನಪಿಸ್ತಾ ಇರೋದ್ರ ಮರ್ಮ ಏನು? ಇಲ್ಲಿದೆ ನೋಡಿ ಆ ಇಂಟ್ರೆಸ್ಟಿಂಗ್ ಸ್ಟೋರಿ.
ಶಿವಲಿಂಗಕ್ಕೆ ಪೂಜೆ ಸಲ್ಲಿಸಿ ತ್ಯಾಗದ ಮಾತಾಡಿದ್ದೇಕೆ ಶಿವಕುಮಾರ್?
ಮೊದಲಿಂದ ಎಂತೆಂಥ ಸಂದರ್ಭದಲ್ಲಿ ತ್ಯಾಗಗಳನ್ನ ಮಾಡ್ಕೊಂಡು ಬಂದಿದ್ದೀನಿ ನಾನು.
ಡಿಕೆ ತ್ಯಾಗದ ಮಾತಿನ ಹಿಂದಿನ ಅಸಲಿ ಮರ್ಮ ಏನು?
ಕೊಲ್ಯೂಷನ್ ಗೌರ್ಮೆಂಟ್ ಧರಮ್ ಸಿಂಗ್ ಕಾಲದಲ್ಲೂ ದಮ್ ತಡ್ಕೊಂಡು ತ್ಯಾಗ ಮಾಡ್ಕೊಂಡ್ ಬಂದಿದ್ದೀನಿ. ಸಿದ್ದರಾಮಯ್ಯನವ್ರ ಹಿಂದೆ ಗೌರ್ಮೆಂಟ್ ಅಲ್ಲೂ ತ್ಯಾಗ ಮಾಡ್ಕೊಂಡ್ ಬಂದಿದ್ದೀನಿ.
ಡಿಕೆ ಶಿವಕುಮಾರ್ ಅವರ ಬಾಯಲ್ಲಿ ತ್ಯಾಗದ ಮಾತು. ಈ ಹಿಂದೆ ಪಕ್ಷಕ್ಕಾಗಿ ತಾವು ಮಾಡಿದ್ದ ತ್ಯಾಗಗಳನ್ನ ಡಿಕೆಶಿ ಈಗ ನೆನಪಿಸ್ತಾ ಇದ್ದಾರೆ. ಅದು ಮುಖ್ಯಮಂತ್ರಿ ಆಗ್ಲೇಬೇಕು ಅಂತ ಹೊರಟಿರೋ ಈ ಸಂದರ್ಭದಲ್ಲಿ ಇನ್ನು ತ್ಯಾಗ ಮಾಡೋದಕ್ಕೆ ಸಾಧ್ಯವಿಲ್ಲ ಅನ್ನೋದೇ ಡಿಕೆ ಶಿವಕುಮಾರ್ ಅವರ ಮಾತಿನ ಮರ್ಮಾನ ಗೊತ್ತಿಲ್ಲ. ಆದರೆ ಸಿಎಂ ಪಟ್ಟದ ವಿಚಾರದಲ್ಲಿ ಡಿಕೆಶಿ ಅವರು ದೃಢ ನಿರ್ಧಾರಕ್ಕೆ ಬಂದಿರೋದಂತೂ ಸತ್ಯ ಅಂತ ಹೇಳ್ತಾ ಇವೆ ಅವರ ಆಪ್ತ ಮೂಲಗಳು. ಅಧಿಕಾರವನ್ನ ಒದ್ದು ಕಿತ್ಕೋಬೇಕು ಅಂತ ಡಿಕೆ ಶಿವಕುಮಾರ್ ಅವರು ಬೆಳಗಾವಿ ಅಧಿವೇಶನದಲ್ಲಿ ಹೇಳಿದ್ದು ಕಾಕತಾಳೀಯ ಅಲ್ಲ, ಅದು ಪಕ್ಕಾ ಲೆಕ್ಕಾಚಾರದ ಮಾತು ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಾರೆ.
ಒದ್ದು ಕಿತ್ಕೋಬೇಕು ಅಂದ್ರು, ನಿನ್ಗೆ ಅಧಿಕಾರ ಬೇಕಾದ್ರೆ ಒದ್ದು ತಗೋಬೇಕು ಅಂತ ಬಾಕ್ಲು ಒದ್ದಿದ್ದೆ ನಾನು. ಇವನ್ ಜಯಚಂದ್ರ ಗಡಗಡ ಅಂತ ನಡುಗ್ತಾ ಇದ್ದಾರೆ. ಮಲಗಿದ್ದವ್ರು ಎದ್ದು ಬಂದ್ರು, ಸಾಹೇಬ್ರೆ ನಾವು ಯಾವನು ಇಲ್ಲದೆ ಹೋದಾಗ ನಿಮ್ ಜೊತೆ ಇದ್ದೀವಿ, ರಾಜ್ಯಸಭಾ ಮೆಂಬರ್ ಮಾಡಿದ್ದೀವಿ, ನಮ್ದು ಋಣ ಇದೆ, ನಿಮ್ಮ ಅನುಭವ ಇದೆ, ಋಣ ಇದೆ, ನಿಮ್ಮನ್ನ ಪಿ ಸಿ ಸಿ ಪ್ರೆಸಿಡೆಂಟ್ ಮಾಡಿದೀವಿ, ನಿಮ್ಮನ್ನ ಚೀಫ್ ಮಿನಿಸ್ಟರ್ ಮಾಡಿದ್ವಿ, without me there is no government ಅಂದೆ. You can't take swear in without me, if you want to take swear in only with me, ಇಲ್ಲಾಂದ್ರೆ ಯಾರು ಇರ್ಲಿ ಇಲ್ಲದೆ ಹೋಗ್ಲಿ ನಾನು ಫಸ್ಟ್ ನಾನು ಇರಬೇಕು ಅಂತ ಹೇಳಿದೆ.
ಡಿಕೆ ಶಿವಕುಮಾರ್ ಅವರು ಬೆಳಗಾವಿ ಅಧಿವೇಶನದಲ್ಲಿ ಯಾವಾಗ ಈ ಮಾತನ್ನ ಹೇಳಿದ್ರೋ ಅದೇ ಕ್ಷಣ ಅವರ ವಿರೋಧಿ ಬಣ ಎದ್ದು ನಿಂತದ್ದು. ಬರೀ ಎದ್ದು ನಿಂತದ್ದಷ್ಟೇ ಅಲ್ಲ, ಡಿಕೆ ಶಿವಕುಮಾರ್ ವಿರುದ್ಧ ಅಂತರ್ಯುದ್ಧದ ಕಹಳೆಯನ್ನು ಮೊಳಗಿಸಿದ್ದು. ಪರಿಣಾಮ.